Hi friends, welcome back to the Roopa designs. Friends, ಇವತ್ತು ನಾನು ಕುರ್ತಿ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಟಾಪು ಮತ್ತು ಪ್ಯಾಂಟು. ಇವಾಗ ಪ್ಯಾಂಟ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಯಾವ ಥರ ಫೋಲ್ಡಿಂಗ್ಸ್ ಹಾಕೋದಂತ ನೋಡ್ಕೊಳ್ಳಿ. ಈ ಥರ ಓಪನ್ ಮಾಡ್ಕೊಳ್ಳಿ ಪೂರ್ತಿ. ಈ ಥರ ಓಪನ್ ಮಾಡಿಕೊಂಡು ನಿಮಗೆ ಯಾವ ಥರ ಲೈನ್ಸ್ ಬೇಕು, ಡಿಸೈನ್ಸಲ್ಲಿ ಲೈನ್ಸು ಫ್ಲವರ್ಸ್ ಯಾವ ಥರ ಇರುತ್ತೆ ನೋಡಿಕೊಂಡು ಆ ಥರ ಪ್ಯಾಂಟನ್ನು ಬಟ್ಟೆನ ಹಾಕ್ಕೊಳ್ಬೇಕು. ಇಲ್ಲಿ ಕ್ಲೋಸ್ ಇದೆ, ನನ್ನ ಕಡೆನೂ ಕ್ಲೋಸ್ ಇದೆ. ನೆಕ್ಸ್ಟ್ ಇಲ್ಲಿ ಓಪನ್ ಸೈಡ್ ಇದೆ. 4 ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ ಬಟ್ಟೆನ. ನಾನಿಲ್ಲಿ ಪೇಪರಲ್ಲಿ ಬರೆದಿಟ್ಕೊಂಡಿದ್ದೀನಿ. ರೆಡಿ. ನೇಫಾ ಬಿಟ್ಟು 37 ಇಂಚಿಗೆ ರೆಡಿ ಮಾಡ್ಕೋಬೇಕು. ಅಂದರೆ 2 ಇಂಚ್ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ನೇಫಾ ಬಿಟ್ಟು ನಾನು 39 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 39 ಇಂಚು. ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ಯಾವ್ದಕ್ಕೆ ತಗೊಂಡೆ ಅಂದರೆ ಇಲ್ಲಿ ಫೋಲ್ಡ್ ಮಾಡಿ ಇಲ್ಲಿ ಪ್ಯಾಂಟಿಗೆ ಅಂತಲೇ ಪಟ್ಟಿ ಬರುತ್ತೆ, ಅದನ್ನ ಕ್ಯಾನ್ವಾಸು ಅದನ್ನ ಹಾಕ್ಬಿಟ್ಟು ಇಲ್ಲಿ ಸ್ಟಿಚ್ ಮಾಡಬೇಕು. 1.5 ಇಂಚು ಇಲ್ಲಿ ಹೋಗುತ್ತೆ, ಇಲ್ಲಿ ಅರ್ಧ ಇಂಚು ಸ್ಟಿಚ್ಚಲ್ಲಿ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಸೀಟು, ನಮಗೆ ಸೀಟು ಎಷ್ಟು ಬೇಕಾಗುತ್ತೆ ಪ್ಯಾಂಟಲ್ಲಿ ಅಳತೆ ಮಾಡ್ಕೊಳ್ಳಿ. ನೇಫಾ ಬಿಟ್ಟು ಆ ಸೀಟ್ ಅಷ್ಟೇ ಇಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. 11.5 ಇದೆ. 11.5ಗೆ ಅಂದರೆ ಇಲ್ಲಿ ಅರ್ಧ ಇಂಚು ಹೋಗುತ್ತೆ, ಇಲ್ಲಿ ಅರ್ಧ ಇಂಚು ಹೋಗುತ್ತೆ, 10.5 ಬರುತ್ತೆ. 11.5ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಕಾಲ್ ಹತ್ರ, ಆ್ಯಂಕಲ್ ಹತ್ರ 7 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. 8 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ 2 ಇಂಚಿಗೆ, ಇಲ್ಲಿದ್ದ 2 ಇಂಚಿಗೆ ಮೇಲಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ನಿಮಗೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೊಂಡು ಟೇಪು, ಇಲ್ಲಾಂದರೆ ನೀವು ಸ್ಕೇಲ್ ಇತ್ತು ಅಂದರೆ ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊಳ್ಬೋದು. ಈ ಥರ ಫುಲ್ಲು ಸ್ಟ್ರೈಟಾಗಿ ಲೈನ್ ಹಾಕ್ಕೊಳ್ಳಿ. ಇದು ಅಷ್ಟೇ. ಇಲ್ಲಿ ನಾನೇನು ಶೇಪ್ ತೆಗಿತಾ ಇಲ್ಲ, ಶೇಪ್ ಬೇಕು ಅಂದರೆ ನೀವು ತೆಗಿಬೋದು. 1.5 ಇಂಚು ಒಳಗೆ ತಗೊಂಡು ಶೇಪನ್ನು ತೆಗಿಬೋದು. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡೋಣ. 21 ಇಂಚಿದೆ ಇದು. ನಮಗೆ 23 ಆ ಥರ ಸಿಕ್ಕರೆ ಇನ್ನೂ ಚೆನ್ನಾಗಿ ಫ್ರೀಯಾಗಿ ಇನ್ನೂ ಚೆನ್ನಾಗಿ ಸಿಗುತ್ತೆ. ಆಮೇಲೆ ನೆರಿಗೆನೂ ಜಾಸ್ತಿ ಸಿಗುತ್ತೆ. ಬಟ್ ಇದು 21 ಇದೆ. ಇದರಲ್ಲೇ ನಾವು ಸ್ಟಿಚ್ ಮಾಡ್ಕೋಬೇಕು. ನೀವು ಸಪ್ರೇಟಾಗಿ ಪ್ಯಾಂಟ್ ಬಟ್ಟೆ ಬೇರೆ ಸಪ್ರೇಟಾಗಿ ಕಟ್ ಮಾಡಿಸ್ಕೊಂಡ್ರೆ ಜಾಸ್ತಿ ಕಟ್ ಮಾಡಿಸ್ಕೊಳ್ಳಿ, ನೆರಿಗೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೇಫಾ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೇಫಾ ರೆಡಿ 5 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ, ಯಾಕೆಂದರೆ ಇಲ್ಲಿ ಕಟ್ಟೋದು ಬರುತ್ತೆ. ಮತ್ತು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಸ್ಟಿಚ್ಚಲ್ಲಿ ಹೋಗುತ್ತೆ, ಹಾಗಾಗಿ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಇದು 7.5 ಇದೆ, 7.5 ಇಂಚ್ ಇದೆ. ಅಷ್ಟೂ ನಾನು ತಗೊಳ್ತೀನಿ, ಯಾಕೆಂದರೆ ಕಾಟನ್ ಎಲ್ಲ ಸಿಂಕ್ ಆಗುತ್ತೆ. ಇದು 23.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಇದ್ದರೆ ಸಾಕು. ಇದು ಕಡಿಮೆ ಇದೆ, 21 ಇಂಚ್ ಇದೆ. ಇದಕ್ಕೆ ನಾನು ಇಲ್ಲಿ ಬಟ್ಟೆನ ಸೇರಿಸ್ಕೊಂಡು ಕಟ್ ಮಾಡ್ಕೊಳ್ತೀನಿ. ರೆಡಿ ನಮಗೆ 2 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ನಾವು 24.5 25 ಇಂಚು ತಗೊಳ್ತಾ ಇದ್ದೀನಿ. ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಉಳಿದಿದ್ರಲ್ಲಿ ಕಸಿನ ರೆಡಿ ಮಾಡ್ಕೋಬೇಕು. 2 ಇಂಚು ಕಟ್ ಮಾಡ್ಕೊಳ್ಳಿ, ಮಾರ್ಕ್ ಹಾಕ್ಕೊಂಡು ಕಸಿ ರೆಡಿ ಆಗುತ್ತೆ.
ಇಲ್ಲಾಂದರೆ ರೆಡಿಮೇಡ್ ಕಸಿ ಸಿಗುತ್ತೆ, ಅದನ್ನಾದರೂ ನೀವು ರೆಡಿ ಮಾಡ್ಕೋಬೋದು. ಇದರಲ್ಲಿ ಒಂದು ಇಲ್ಲಾಂದರೆ ಎರಡು ಪೀಸ್ನ ಡಿಸೈನ್ಗೆ ಅಂತ ಡ್ರೆಸ್ ಡಿಸೈನ್ ಮಾಡೋದಿದ್ರೆ ಡ್ರೆಸ್ಸಿಗೆ ಉಳಿಸ್ಕೋಬೋದು. ಈಗ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತೀನಿ.